ಇರಲಿ ಇರಲಿ.
Okay okay yes.
ಇವತ್ತು ನಮ್ಮದು 10,000ಕ್ಕೂ ಹೆಚ್ಚು ಸಂಘಟನೆಗಳು ಸಂಘ ಪರಿವಾರದ ಅಡಿಯಲ್ಲಿದ್ದಾವೆ. ಬಹುತೇಕ ಸಂಘಟನೆಗಳು ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ಈ ಅನಿಷ್ಟ ಪದ್ಧತಿಯನ್ನು ತೊಡೆದು ಹಾಕಬೇಕು ಅಂತಾನೆ. ಉಪೇಕ್ಷಿತ ವರ್ಗದ ಕಾಲೋನಿಗಳಿಗೆ ಹೋಗ್ತೀವಿ, ಅಲ್ಲಿ ಕೂತ್ಕೊಳ್ತೀವಿ, ಸಹಭೋಜನ ಮಾಡ್ತೀವಿ, ಅವರಿಗೆ ಸಂಸ್ಕಾರ ಕೇಂದ್ರಗಳನ್ನು ಮಾಡಿದ್ದೀವಿ, ಅವರಿಗೆ ಬೇಕಾಗಿರತಕ್ಕಂಥ ಶಿಶು ಮಂದಿರಗಳನ್ನು ಮಾಡಿದ್ದೀವಿ, ಶಾಲೆಗಳನ್ನು ಕಟ್ಟಿಸ್ಕೊಟ್ಟಿದ್ದೀವಿ, ವನವಾಸಿ ಕಲ್ಯಾಣಾಶ್ರಮ ಅಂತಕ್ಕಂಥ ಟ್ರೈಬಲ್ ಏರಿಯಾದಲ್ಲಿ ಕೆಲಸ ಮಾಡ್ತಕ್ಕಂಥ ಸಂಘಟನೆಗಳಿದೆ. ಉಪೇಕ್ಷಿತ ವಸತಿ ಕ್ಷೇತ್ರಗಳಲ್ಲಿ ಬೇರೆ ಬೇರೆ ಅವರಿಗೆ ಯಾವುದು ವಸತಿ ಶಾಲೆಗಳನ್ನು ಇವತ್ತು ನಿರ್ಮಾಣ ಮಾಡಿದೆ. ನೂರಾರು ಥರದ, ನೂರಾರಲ್ಲ ಸಾವಿರಾರು ರೀತಿಯ ಇವತ್ತು ಸೇವಾ ಚಟುವಟಿಕೆಗಳನ್ನು ಇವತ್ತು ಮಾಡ್ತೀವಿ. ಪ್ರತಿ ವರ್ಷ ನಮ್ಮ ಕಾರ್ಯಕರ್ತರು ಉಪೇಕ್ಷಿತ ಬಂಧುಗಳ ಮನೆಗೆ ಹೋಗ್ತಾರೆ, ಊಟ ಮಾಡ್ತಕ್ಕಂಥದ್ದು, ಅವ್ರನ್ನ ಇಲ್ಲಿಗೆ ಕರೆದು ಅವರ ಪಾದಪೂಜೆ ಮಾಡಿ ಅವರಿಗೆ ಊಟ ಹಾಕಿಸ್ತಕ್ಕಂಥ ಕಾರ್ಯಕ್ರಮಗಳು ಇವತ್ತು ನೂರಾರು ಮನೆಗಳಲ್ಲಿ ನಡೆಯುತ್ತೆ, ನೂರಾರು ಮನೆಗಳಲ್ಲಿ ನಡೆಯುತ್ತೆ. ಹರಿಜನ ವಸತಿ ಕ್ಷೇತ್ರಗಳಲ್ಲಿ ಹೋಗಿ ಧರ್ಮದ ಬಗ್ಗೆ ಜಾಗೃತಿ ಮಾಡ್ತಕ್ಕಂಥ ಪ್ರಯತ್ನವನ್ನು ಪೇಜಾವರ ಶ್ರೀಗಳಿಂದ ಹಿಡಿದು ಇದಕ್ಕಿಂತ ಮುಂಚಿನೂ ಕೂಡ ಮಾಡ್ತಾ ಬಂದಿದ್ದಾರೆ, ಇವತ್ತು ಕೂಡ ಅದು ನಡೀತಾ ಇದೆ. ಹರಿಜನರನ್ನ ಕರ್ಕೊಂಡು ಹೋಗಿ ಅವರಿಗೆ ಲಿಂಗ ದೀಕ್ಷೆಯನ್ನು ಕೊಡ್ತಕ್ಕಂಥ ಪ್ರಯತ್ನವನ್ನು ಇವತ್ತು ಲಿಂಗಾಯತ ಮಠಗಳು ಕೂಡ ಮಾಡ್ತಾ ಇದ್ದಾವೆ.
ಅನಂತಕುಮಾರ್ ಹೆಗಡೆ ಅವರು ಹೇಳ್ತಾರೆ, ಹಿಂದೂಗಳು ಒಂದಾಗಬೇಕು, ಹಿಂದೂಗಳಲ್ಲಿ ಐಕ್ಯತೆ ಮೂಡಬೇಕು, ಹಿಂದೂಗಳಲ್ಲಿ ಸಂಘಟನೆ ಆಗಬೇಕು ಅಂತ ಹೇಳ್ತಾರೆ. ಮುಂದುವರೆದು ಹೇಳ್ತಾರೆ, ನಾವು 100 ವರ್ಷಗಳ ಸಂಘಟನೆಯಲ್ಲಿ ನಾವು ಹರಿಜನ ಕಾಲೋನಿಗೆ ಹೋಗ್ತೀವಿ, ಸಹಪಂಕ್ತಿ ಭೋಜನ ಮಾಡ್ತೀವಿ, ಗಿರಿಜನರ ಹತ್ರ ಹೋಗ್ತೀವಿ, ಶಾಲೆಗಳನ್ನ ಮಾಡಿದೀವಿ, ಅದು ಮಾಡಿದೀವಿ, ಇದು ಮಾಡಿದೀವಿ ಅಂತೆಲ್ಲ ಹೇಳಿದಾರಲ್ಲ ಇವರು. 100 ವರ್ಷಗಳಲ್ಲಿ ಏನು ಬದಲಾವಣೆ ಮಾಡಿದ್ದೀರಿ ತೋರಿಸಿ. ಬಡ ಹಿಂದೂಗಳಿಗೆ, ಮಧ್ಯಮ ವರ್ಗದ ಹಿಂದೂಗಳಿಗೆ ಉಚಿತವಾಗಿ ಶಿಕ್ಷಣ ಕೊಡ್ತಾ ಇದ್ದೀರಾ? ಎಷ್ಟು ಶಿಕ್ಷಣ ಸಂಸ್ಥೆಗಳಿದಾವೆ? ಎಷ್ಟು ಜನರು ಹಿಂದೂಗಳಿಗೆ ಕಷ್ಟಗಳಿಗೆ ನೀವು ಹೋಗಿ ನೆರವಾಗಿದ್ದೀರಿ? ಯಾಕೆ ಹಿಂದೂಗಳು, ಬಡ ಹಿಂದೂಗಳು, ಮಧ್ಯಮ ವರ್ಗದವರು ಶಿಕ್ಷಣಕ್ಕೋಸ್ಕರವಾಗಿ ಯಾಕೆ ಇನ್ನೊಂದು ಧರ್ಮಕ್ಕೆ ಮತಾಂತರ ಆಗ್ತಾ ಇದ್ದಾರೆ? ಎಷ್ಟು ಲಕ್ಷ ಜನ ಮತಾಂತರ ಆಗಿದ್ದಾರೆ, ಪ್ರತಿ ದಿವಸವೂ ಮತಾಂತರ ಆಗ್ತಾ ಇದ್ದಾರಲ್ಲ, ಇದ್ಯಾವುದೋ ನಿಮಗೆ ಕಣ್ಣಿಗೆ ಕಾಣಲ್ವಾ? ಇಲ್ಲಿ ಜಾತಿ ಬೇಡ, ಅಸ್ಪೃಶ್ಯತೆ ಬೇಡ ಅಂತ ಹೇಳ್ತೀರಿ. ನಿಮ್ಮ ಪಕ್ಷದಲ್ಲಿ SC Morcha, ST Morcha, ಹಿಂದುಳಿದ ಮೋರ್ಚಾ, ಅಲ್ಪಸಂಖ್ಯಾತರ ಮೋರ್ಚಾ ಯಾಕೆ ಮಾಡಿದ್ದೀರಿ? ಜನರಿಗೆ ಕಣ್ಣೊರೆಸುವಂತ ತಂತ್ರನ ಇದು. ಧರ್ಮವನ್ನ ಬಳಸಿಕೊಂಡು ಓಟಿಗೋಸ್ಕರವಾಗಿ ಧರ್ಮವನ್ನು ಬಳಸ್ಕೊಳ್ಳೋದಿದೆಯಲ್ಲ. ಸುಮಾರು 10 ವರ್ಷಗಳಿಂದ ಈಚೆಗೆ ಏನು 100 ವರ್ಷಗಳ ಸಂಘಟನೆ ಅಂತ ಹೇಳ್ತೀರಿ, 100 ವರ್ಷಗಳಿಂದ ಹಿಂದೂ ಧರ್ಮವನ್ನು ಸಂಘಟನೆ ಮಾಡ್ತೀರಿ ಅಂತ ಹೇಳ್ತೀರಲ್ಲ, ಈ 10 ವರ್ಷಗಳಿಂದ ಒಂದು ರಾಜಕೀಯ ಪಕ್ಷಕ್ಕೆ ಇಡೀ ಧರ್ಮದ ಸಂಘಟನೆಯನ್ನು ಇಟ್ಟುಬಿಟ್ಟು ಮುಖವಾಣಿಯಾಗಿ ಬಳಸ್ಕೊಳ್ತಾ ಇದ್ದೀರಲ್ಲ. ಹಾಗಾದ್ರೆ ಆ ಪಕ್ಷಕ್ಕೆ ವೋಟ್ ಮಾಡೋರು ಮಾತ್ರ, ಆ ಪಕ್ಷಕ್ಕೆ ಬೆಂಬಲಿಸೋರು ಮಾತ್ರ ಹಿಂದೂಗಳು, ಆ ಕಡೆ ಬೇರೆ ಪಕ್ಷದಲ್ಲಿ ಬೆಂಬಲಿಸೋರು ಯಾರು ಹಿಂದೂಗಳಲ್ವಾ?
ಹಿಂದೂ ಧರ್ಮ ಸಂಘಟನೆ ಮತ್ತು ಐಕ್ಯತೆ ಅಂತಂದ್ರೆ ಇಷ್ಟೇ. ಅದನ್ನು ಮಾತ್ರ 100 ವರ್ಷದಲ್ಲಿ ಮಾಡಿದ್ದಿದ್ರೆ ಇವತ್ತು ಭಾರತ ದೇಶದಲ್ಲಿ 80% ಇರುವಂತಹ ಏನು ಹಿಂದೂಗಳು, ಭಾರತದ ಜನಸಂಖ್ಯೆಯಲ್ಲಿ 80% ಇರುವಂತಹ ಹಿಂದೂಗಳನ್ನ ಯಾರೂ ಸಹ ಪ್ರಶ್ನೆ ಮಾಡೋಕ್ಕಾಗ್ತಿರ್ಲಿಲ್ಲ, ಯಾರೂ ಪ್ರಶ್ನೆ ಮಾಡೋಕ್ಕಾಗ್ತಿರ್ಲಿಲ್ಲ. ಇದನ್ನು ತಂದಿಟ್ಟವ್ರು ಯಾರು? ನೀವುಗಳೇ. ಯಾರೋ ಎಲ್ಲೋ ಒಂದ್ ಕಡೆ ಕುತ್ಕೊಂಡು ಮಾಧ್ಯಮಗಳನ್ನ ಕಂಟ್ರೋಲ್ ಮಾಡ್ಕೊಳ್ತಾ, ಮತ್ತೊಂದು ಕಡೆ ಕಂಟ್ರೋಲ್ ಮಾಡ್ಕೊಳ್ತಾ, ಆಡಳಿತವನ್ನು ಕಂಟ್ರೋಲ್ ಮಾಡ್ಕೊಳ್ತಾ, ಈ ಏನು ಪಂಕ್ತಿ ಬಂತಲ್ಲ, 1 2 3 4, ಮೊದಲನೇ ಸ್ಥಾನದಲ್ಲಿರೋರು ಮೊದಲನೇ ಸ್ಥಾನದಲ್ಲೇ ಇದ್ದೀರಿ, ನಾಲ್ಕನೇ ಸ್ಥಾನದಲ್ಲಿರುವಂತಹ ಏನು ಶೂದ್ರ ವರ್ಗ ಶೂದ್ರವಾಗಿಯೇ ಇದೆ, ಅದು ಯಾವತ್ತೂ ಮೇಲೆ ಬರ್ಲಿಕ್ಕೆ ಬಿಡಲೇ ಇಲ್ಲ. ಸುಮಾರು ಅನಾದಿ ಕಾಲದಿಂದಲೂ ಇವತ್ತಿನವರೆಗೂ ಈ ಸಮುದಾಯಗಳು ಮೇಲೆ ಬರ್ಲಿಕ್ಕೆ ಬಿಡಲೇ ಇಲ್ಲ. ಎಲೆಕ್ಷನ್ ಬಂದಾಗ ಅನಂತಕುಮಾರ್ ಹೆಗಡೆ ಅವರು ಬರ್ತಾರೆ, ಟಿವಿಗಳಲ್ಲಿ ಅವರು ಫಿಕ್ಸಿಂಗ್ ಆಗಿರುತ್ತೆ, ಕುತ್ಕೊಳ್ತಾರೆ, ಮಾತಾಡ್ತಾರೆ, ಧರ್ಮದ ಬಗ್ಗೆ ಮಾತಾಡ್ತಾರೆ, ಅನ್ಯ ಧರ್ಮವನ್ನ ಟೀಕೆ ಮಾಡ್ತಾರೆ. ಅನ್ಯ ಧರ್ಮವನ್ನ ಟೀಕೆ ಮಾಡೋದ್ರಿಂದ ನನಗೆ ಓಟ್ ಬರುತ್ತೆ ಅಂತ ಮಾತಾಡ್ತಾ ಇದ್ದಾರೆ ಹೊರತು ಯಾವ ಹಿಂದೂಗಳ ರಕ್ಷಣೆಗೆ, ಯಾವ ಹಿಂದೂಗಳ ಏನು ಬಡವರ ನಿಮಗೆ ಜೊತೆಲಿ ನಾವಿದ್ದೀವಿ ಅಂತಲ್ಲ. ಹರಿಜನ ಕಾಲೋನಿಗೆ ಹೋಗಿ ಪಾದಯಾತ್ರೆ ಮಾಡಿದ ತಕ್ಷಣ ಬದಲಾವಣೆ ಆಗೋದಿಲ್ಲ. ಫಸ್ಟು ಹಿಂದೂಗಳ ನಡುವೆ, ಹಿಂದೂಗಳ ಮಧ್ಯೆ ಈ ಕಂದಕವನ್ನು ಸೃಷ್ಟಿ ಮಾಡ್ತಾ ಇದ್ದೀರಲ್ಲ, ಸಿದ್ದರಾಮುಲ್ಲಾ ಖಾನ್ ಅಂತೇಳಿ ಒಬ್ಬ ಹಿಂದೂಗೆ ಬೈತೀರಲ್ಲ ನೀವು, DK ಶಿವಕುಮಾರ್ಗೆ ಹೇಳ್ತೀರಲ್ಲ ನೀವು, ಪರಮೇಶ್ವರ್ಗೆ ಹೇಳ್ತೀರಲ್ಲ ನೀವು. ಫಸ್ಟ್ ಇಂತಹ ಮನಸ್ಥಿತಿಯನ್ನು ಬದಲಾವಣೆ ಮಾಡ್ಕೊಳ್ಳಿ. ಇಂತಹ ಮನಸ್ಥಿತಿಗಳನ್ನು ಎಲ್ಲಿವರೆಗೂ ನೀವು ಬದಲಾವಣೆ ಮಾಡ್ಕೊಳ್ಳೋದಿಲ್ಲ ಅಲ್ಲಿವರೆಗೂ ಈ ಏನ್ ಹೇಳ್ತಾರಲ್ಲ ಧರ್ಮ ಅಂತ ಹೇಳ್ತೀವಿ, ನಮ್ಮ ಧರ್ಮದ ರಕ್ಷಣೆನೂ ಆಗಲ್ಲ, ಧರ್ಮದ ಐಕ್ಯತೆನೂ ಆಗಲ್ಲ, ಧರ್ಮದ ಸಂಘಟನೆನೂ ಆಗಲ್ಲ. ಓಟಿಗೋಸ್ಕರವಾಗಿ ಧರ್ಮವನ್ನ ಬಳಸ್ಕೊಳ್ಳೋದನ್ನ ಫಸ್ಟು ಬಿಡಿ, ಓಟಿಗೋಸ್ಕರವಾಗಿ ಮಾಧ್ಯಮಗಳನ್ನ ಬಳಸ್ಕೊಳ್ಳೋದು ಫಸ್ಟು ಬಿಡಿ. 100 ವರ್ಷದ ಸಂಘಟನೆ ನಾವು ಏನ್ ಮಾಡಿದೀವಿ ಅಂತೇಳಿ ಒಂದು ಸರಿ ಆತ್ಮಾವಲೋಕನ ಮಾಡ್ಕೊಳ್ಳಿ. ಇವತ್ತು ಬೇರೆ ಧರ್ಮಗಳನ್ನ ನೋಡಿದ್ರೆ ಆ ಧರ್ಮಗಳು ಬಲಿಷ್ಠವಾಗಿದ್ದಾವೆ. ಆ ಧರ್ಮಗಳು ಬಲಿಷ್ಠವಾಗಿ ಅವು ಧರ್ಮಗಳನ್ನ ಕಾಪಾಡೋದಕ್ಕೆ, ಸಂಘಟನೆ ಮಾಡ್ಕೊಳ್ಳೋದಕ್ಕೆ ಬಲಿಷ್ಠವಾಗಿದೆ. ಅನಂತಕುಮಾರ್ ಹೆಗಡೆ ಅವರೇ, ನಿಮ್ಮಂಥವರು ಟಿವಿನಲ್ಲಿ ಕುತ್ಕೊಂಡು ಮಾತನಾಡ್ತೀರಲ್ಲ, ನಿಮ್ಮಂಥವ್ರು ಟಿವಿನಲ್ಲಿ ಕುತ್ಕೊಂಡು ಉದ್ದುದ್ದ ಭಾಷಣ ಮಾಡ್ತೀರಲ್ಲ, ಹಿಂದೂಗಳಿಗೆ ಅನ್ಯಾಯ ಆಯ್ತಂತಂದ್ರೆ ಪ್ರಶ್ನೆ ಮಾಡಿ ಸ್ವಾಮಿ, ಪ್ರಶ್ನೆ ಮಾಡಿ. ನಿಮ್ಮದೇ ಕರಾವಳಿಯ ಭಾಗದಲ್ಲಿ ಹಿಂದೂಗಳ ಹೆಣ್ಣು ಮಕ್ಕಳ ಏನೋ ಮಾರಣ ಹೋಮ ಆಗ್ತಾ ಇದೆಯಲ್ಲ, ಅತ್ಯಾಚಾರ ಮಾಡ್ತಾ ಇದ್ದಾರಲ್ಲ ಸಾಮೂಹಿಕವಾಗಿ, ಯಾಕೆ ಪ್ರಶ್ನೆ ಮಾಡಲಿಲ್ಲ ಸ್ವಾಮಿ? ಯಾಕೆ ಇದುವರೆಗೂ ನ್ಯಾಯ ಕೊಡಿಸ್ಲಿಲ್ಲ? ಪ್ರಶ್ನೆ ಮಾಡ್ಬೋದಾಗಿತ್ತಲ್ಲ, ನ್ಯಾಯ ಕೊಡಿಸ್ಬೋದಾಗಿತ್ತಲ್ಲ. ವೇದವಲ್ಲಿ, ಪದ್ಮಲತಾ, ಸೌಜನ್ಯ, ಯಮುನಾ, ನಾರಾಯಣ ಇವರಿಗೆಲ್ಲ ನ್ಯಾಯ ಕೊಡಿಸ್ಬೋದಾಗಿತ್ತಲ್ಲ. ನಿಮ್ಮದೇ ಕರಾವಳಿಯ ಜಿಲ್ಲೆಯಲ್ಲಿ ಅಪ್ರಾಪ್ತ ಹೆಣ್ಣು ಮಕ್ಕಳ ಒಬ್ಬರನ್ನ ಗರ್ಭಿಣಿ ಮಾಡ್ತಾರೆ, ಮತ್ತೊಬ್ಬರನ್ನ ಆತ್ಮಹತ್ಯೆ ಮಾಡ್ಕೊಳ್ಳೋ ರೀತಿ ಆಗುತ್ತೆ. ಯಾಕೆ ಪ್ರಶ್ನೆ ಮಾಡಲಿಲ್ಲ ಅನಂತಕುಮಾರ್ ಹೆಗಡೆ ಅವರೇ? ಅವ್ರು ಯಾರು ಹಿಂದೂಗಳಲ್ವಾ? ಡಬಲ್ ಸ್ಟ್ಯಾಂಡರ್ಡ್ ಅನ್ನ ದಯಮಾಡಿ ಬಿಡಿ. ಧರ್ಮವನ್ನ ಓಟಿಗೆ ಬಳಸ್ಕೊಳ್ಳೋದನ್ನ ಫಸ್ಟು ಬಿಡಿ.
ಎಲ್ಲಿವರೆಗೂ ರಾಜಕಾರಣಿಗಳು, ಮಾಧ್ಯಮಗಳು ಈ ಎರಡು ಒಂದಾಗಿರ್ತಾವೋ, ಮಾಧ್ಯಮಗಳು ರಾಜಕಾರಣಿಗಳಿಗೆ ಫೇವರ್ ಆಗಿ ನಡ್ಕೊಳ್ತಾರೋ, ಅಲ್ಲಿಯವರೆಗೂ ಅನಂತಕುಮಾರ್ ಹೆಗಡೆ ಅಂತವರು ಧರ್ಮ ಧರ್ಮಗಳ ನಡುವೆ ಕಂದಕವನ್ನು ಉಂಟು ಮಾಡ್ತಾನೆ ಇರ್ತಾರೆ, ಹಿಂದೂಗಳನ್ನ ಹೊಡಿತಾನೆ ಇರ್ತಾರೆ. ಹಿಂದೂಗಳನ್ನ ವಿಭಜಿಸ್ತಾ ಇರುವುದು ಬೇರೆ ಧರ್ಮದವರಲ್ಲ, ಹಿಂದೂಗಳೇ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡಲ್ಲ, ಕಲ್ಪನೆ ಮಾಡಲ್ಲ, ವಾಸ್ತವದ ವಿಚಾರಗಳನ್ನು ಚರ್ಚೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.